ಸರ್, ಒಂದು ಫಿಫ್ಟೀನ್ ಡೇಸಿಂದ ನಾನು ಗುಡಾಕೇಶ ಮಾಡಿಲ್ಲ. ಸ್ಕಿನ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಇಚಿಂಗ್ ಆಗ್ತಾ ಇತ್ತು, ಟ್ಯಾಬ್ಲೆಟ್ ತಗೋತಾ ಇದ್ದೆ, ಅದಕ್ಕೆ ನಿದ್ದೆ ಬರ್ತಾ ಇತ್ತು. ಟೂ ಡೇಸಿಂದ ಮಾಡ್ತಾ ಇದ್ದೀನಿ ಸರ್.
Very good.
Two ಡೇಸಿಂದ ಮಾಡ್ತಾ ಇದ್ದೀನಿ.
ಮೊದಲು ಎಲ್ಲಿಂದ ಜಾಯಿನ್ ಆದ್ರಿ, ಎಷ್ಟು ದಿವಸದಿಂದ ಮಾಡಿದ್ರಿ, ಅದ್ರ ಬಗ್ಗೆ ಹೇಳಿ.
ಮೊದಲು ಜಾಯಿನ್ ಆಗಿದ್ದು ನಾನು ಫೆಬ್ರವರಿಯಲ್ಲಿ ಹತ್ತನೇ ತಾರೀಕು.
ಅದು ಮೊಬೈಲ್ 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 ಸ್ವಲ್ಪ ಕರೆಕ್ಟಾಗಿ ಹಿಡ್ಕೊಳ್ಳಿ, ಚೆನ್ನಾಗಿ ಹಿಡ್ಕೊಳ್ಳಿ. ಎದುರುಗಡೆ
ಫೆಬ್ರವರಿ ಹತ್ತನೇ ತಾರೀಕು ಸರ್.
ಎದುರುಗಡೆ ಇಟ್ಟುಬಿಡಿ ಅದನ್ನು. ಹಾ.
ಹ್ಮ್ ಫೆಬ್ರವರಿ ಹತ್ತನೇ ತಾರೀಕಿಂದ ಮಾಡ್ತಾ ಇದ್ದೀನಿ ಸರ್.
ಹೇಳಿ.
ಫಾರ್ಟಿ ಏಯ್ಟ್ ಡೇಸು ಅದು ಕಂಪ್ಲೀಟ್ ಮಾಡಿದ್ದೆ, ಮತ್ತೆ ಉಡುಪಿಗೆ ಬಂದಿದ್ದೆ.
ಹ್ಮ್.
ತ್ರೀ ಡೇಸು ಉಡುಪಿ ಧ್ಯಾನ ಮಾಡಿದೆ. ಮತ್ತೆ ಬಂದ್ಮೇಲೆ ಅದಕ್ಕೆ ಮೊದಲೇ ನನಗೆ ಸ್ಕಿನ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆ ಗುಡಾಕೇಶ ಬಂದ್ಮೇಲೆ ಬಂದಿರೋದಲ್ಲ ಸ್ಕಿನ್ ಇದು. ಆ, ಅದೇನಾಯ್ತು ಅಂದ್ರೆ ಹೀಟು ಜಾಸ್ತಿ ಆದಾಗ ಇವಾಗ ಬೇರೆ ಪ್ರದೇಶಕ್ಕೆ ಹೋಗ್ತೀವಲ್ವ, ಮೊನ್ನೆ ಇವಾಗ ಕೊಯಮತ್ತೂರ್ಗೆ ಹೋಗಿದ್ದೆ ಈಶಾಗೆ. ಆ ಥರ ಕ್ಲೈಮೇಟ್ಗೆ ನನಗೆ ಸೆಟ್ ಆಗಲ್ಲ.
ಹ್ಮ್. ಹ್ಮ್.
ಆ ತುಂಬಾ ಹಾಟ್ ಇರೋ ಜಾಗದಲ್ಲಿ ಅವಾಗ ಅದು ವಾಸಿಯಾಗಿತ್ತು, ಮತ್ತೆ ಅದೇ ತರ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡೆ.
ಹ್ಮ್.
ಈಗ ಈಗ ಸ್ವಲ್ಪ ವಾಸಿಯಾಗಿದೆ ಸರ್.
ಹ್ಮ್. ಹ್ಮ್. ಗುಡ ಗುಡಾಕೇಶ.
ಅದಕ್ಕೆ ನಿದ್ದೆ ಬರ್ ನಿದ್ದೆ ಬರ್ತಾ ಇತ್ತು ಅಂದ್ಬಿಟ್ಟು ಗ- ಈ ನಡುವೆ ಸ್ವಲ್ಪ ಮಾಡಿಲ್ಲ.
ಹ್ಮ್.
ಟೂ ಡೇಸ್ ಇಂದ ಮಾಡ್ತಾ ಇದ್ದೀನಿ ಮತ್ತೆ.
ಮತ್ತೆ ಏನು ಏನ್ ಚೇಂಜಸ್ ಬಂದಿದೆ ಗುಡಾಕೇಶದಿಂದ?
ಸರ್, ನನಗೆ ಗುಡಾಕೇಶ ಇವಾಗ ಮಾಡ್ದಿರಾ ಇದು ಮಾಮೂಲಿ ನಿದ್ದೆ ಟ್ಯಾಬ್ಲೆಟ್ ತಗೊಂಡು ನಿದ್ದೆ ಮಾಡ್ತಾ ಇದ್ದಾಗ ಮೊದಲ ತರ ನನಗೆ ಫ್ರೆಶ್ನೆಸ್ ಇಲ್ಲ, ಒಂಥರ ಮಂಪರ್ ಸ್ಥಿತಿ ಇದೆ.
ಹ್ಮ್. ಹ್ಮ್. ಹ್ಮ್.
ಆ ಮೊದಲು ಬಂದ್ಬಿಟ್ಟು ನಾನು ನಿದ್ದೆ ಮಾಡಿಲ್ಲ ಅಂದ್ರೂನು ಅಷ್ಟು ದಿನ ಫಾರ್ಟಿ ಡೇಸ್ ಮಾಡಿದೆ ಅಲ್ವಾ, ಯಾವುದೇ ಒಂದು ಆ, ಒಂಥರ ಮಂ ಯಾರ ಜೊತೆ ಮಾತಾಡ್ಬೇಕಾದ್ರೂ ಸ್ಪಷ್ಟತೆ ಇತ್ತು ಮಾತಲ್ಲಿ.
ಹ್ಮ್.
ಯಾರೇನ್ ಕೇಳಿದ್ರು ಸ್ಪಷ್ಟವಾಗಿ ಒಂದು ಆನ್ಸರ್ ಮಾಡೋದಕ್ಕೆ ನಂಗೆ ಯಾರೇನ್ ಕೇಳಿದ್ರು ಸ್ಪಷ್ಟವಾಗಿ ಆನ್ಸರ್ ಮಾಡ್ತಾ ಇದ್ದೆ.
ಹ್ಮ್.
ಈಗ ಒಂದ್ ಸ್ವಲ್ಪ ಆ ತರ ಮೊದಲ ತರ ಮಾತಾಡಕ್ಕಾಗಿಲ್ಲ ಬಿಟ್ಮೇಲೆ.
ಹ್ಮ್.
ಅದಕ್ಕೆ ನನಗೆ ಮೊದಲ ತರನೇ ಗುಡಾಕೇಶ ಮಾಡ್ಬೇಕು ಅನ್ಸಿದೆ.
ಹ್ಮ್.
ಫ್ರೆಶ್ ಇರುತ್ತೆ ಬೆಳಗ್ಗೆ. ರಾತ್ರಿ ನಿದ್ದೆ ಮಾಡಿಲ್ಲ ಅಂದ್ರೂ ಬೆಳಗ್ಗೆ ನನ್ಗೆ ಯಾವುದೇ ಒಂದು ಫ್ರೆಶ್ ಆಗಿರ್ತೀನಿ. ನಿದ್ದೆ ಮಾಡಿರೋರು ಯಾವ ತರ ಇರ್ತಾರೆ ಬೆಳಗ್ಗೆ ಫ್ರೆಶ್ ಆಗಿ, ಅದೇ ತರ ನಾನೆಲ್ಲ ಕೆಲಸಗಳು ಮಾಡ್ತೀನಿ.
ಹ್ಮ್.
ನನಗೆ ನಿದ್ದೆ ಅವಶ್ಯಕತೆ ಏನು ಬೇಕು ಅನ್ಸ್ತಾ ಇಲ್ಲ.
ಮತ್ತೆ ಏನೇನು ಸಮಸ್ಯೆಗಳು ಪರಿಹಾರ ಆಗಿದಾವೆ ನಿಮ್ ಕಡೆಯಿಂದ, ನಿಮ್ ಮನೆಯಲ್ಲಿ?
ನನ್- ನನಗೆ ಸ್ವಲ್ಪ ಹಣಕಾಸಿನ ಸ್ಥಿತಿ ಸ್ವಲ್ಪ ಉತ್ತಮವಾಗಿದೆ ಈ ಗುಡಾಕೇಶ ಮಾಡಿದ್ಮೇಲೆ. ನನಗೆ ಅಫರ್ಮೇಶನ್ ಮಾಡ್ತಾ ಇದ್ದೆ ಅಲ್ವಾ ವಾಟರ್ಗೆ ಸರ್, ಅದು ನಾನೇನು ಅಫರ್ಮೇಶನ್ ಮಾಡಿದ್ದೀನೋ ಅದಕ್ಕೆ ತಕ್ಕಾಗಿ ನನಗೆ ಪ್ರತಿಫಲ ಸಿಗ್ತಾ ಇದೆ.
ಹ್ಮ್.
ಆ ನೀರಲ್ಲಿ ನಾವೇನು ಅಫರ್ಮೇಶನ್ ಮಾಡಿರ್ತೀನೋ ಸೇಮ್ ಅದೇ ತರ ಆಗ್ತಾ ಇದೆ.
ವೆರಿ.
ಅದರಿಂದ ನನಗೆ ಆ ನೀ ನೀರಲ್ಲಿ ಬರೀ ಒಂದು ಅಫರ್ಮೇಶನ್ ಇಂದಾನೇ ಈ ತರ ಆಗುತ್ತೆ ಅಂದ್ರೆ, ಇನ್ನು ರಾತ್ರಿ ಎಲ್ಲ ಕುತ್ಕೊಂಡು ನಾವು ಧ್ಯಾನ ಮಾಡ್ಬೇಕಾದ್ರೆ ಬೇರೆ ಚೇಂಜಸ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ನನಗೆ.
Very good.
ಹ್ಮ್.
ಮತ್ತೆ ಮನೆ ವಾತಾವರಣ ಹೇಗಿದೆ?
ಯಾಕಂದ್ರೆ ಮನೆ ವಾತಾವರಣ ಎಲ್ಲ ಚೆನ್ನಾಗಿದೆ ಸರ್. ಈ ಇದು ಹರಿಪ್ರಿಯ ಅದೇ ಬೆಳ್ಳುಳ್ಳಿ ತಿನ್ನಲ್ಲ. ನಮ್ಮನೆಯಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತೀವಿ ಎಲ್ಲಾರೂನು.
ಹ್ಮ್.
ಆ ಮೊದ್ಲಿಂದ ಬೆಳ್ಳುಳ್ಳಿ ಅಭ್ಯಾಸ ಇದೆ. ಅದಕ್ಕೆ ಅದನ್ನ ಬಿಡ್ಲೇಬೇಕಾ ಇಲ್ಲ ಪರವಾಗಿಲ್ವಾ ಅಂತ ಒಂದು ಕೇಳ್ಬೇಕಾಗಿತ್ತು ಸರ್.
ಇನ್ನು ಕೇಳೋದ್ರಲ್ಲೇ ಇದೀರಲ್ಲ, ಪರವಾಗಿಲ್ವಾ ಅಂತ. ಮತ್ತೆ ಇಷ್ಟೆಲ್ಲ
ಅಲ್ಲ, ಇವಾಗ ದೊಡ್ಡವರೆಲ್ಲ ಬೆಳ್ಳುಳ್ಳಿ ಯೂಸ್ ಮಾಡ್ದಿರ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ.
ಹಾಗೇನಿಲ್ಲ. ಹಾ, ಬೆಳ್ಳುಳ್ಳಿ ನಾವೆಲ್ಲ ಮತ್ತೆ ತಿಂತಾ ಇಲ್ವಾ, ಊಟ ಮಾಡಲು ಬದುಕ್ತಾ ಇಲ್ವಾ, ಬಾಳಿ ಬದುಕ್ತಾ ಇಲ್ವಾ? ನೋಡಿ ಎಷ್ಟು ದಷ್ಟವಾಗಿದೆ. ಹಾ, ನಾವು ಫಸ್ಟ್ ಬಿಡಿ, ತಿನ್ಲಿಕ್ಕೆ ಬೇಕಾದಷ್ಟು ಬಂದಿದೆ. ಹಾಗೆ ಅದು ನಿಮ್ಮ ನಿಮ್ಮ ಭಾವನೆ, ಅದು ಇಷ್ಟ ಆಗಲ್ಲ ಫಸ್ಟ್ ಆಗಲ್ಲ. ನೀವು ಒಂದ್ಸಾರಿ ಪ್ರಯತ್ನ ಮಾಡಿ. ನೀವು ಅವ್ರೇನ್ ಕೇಳ್ತಾರೇನು ಅಡಿಗೆ ಮಾಡಿದವ್ರು ಎಲ್ಲಿ ಬೆಳ್ಳುಳ್ಳಿ ಹಾಕಿದ್ರಿ ಎಲ್ಲಿ ಹಾಕಿಲ್ಲ ಅಂತ ಹುಡುಕ್ತಾರ? ಹಾ, ಅನ್ನ ನೀವು ಸಾಂಬಾರ್ ಹಾಕಿದಾಗ ಹುಡುಕ್ತಾರೆ?
ಹುಡ್ಕಲ್ಲ, ಆದ್ರೆ ಅವರು ತಿಂದಿರೋರ್ಗೆ ರುಚಿ ಗೊತ್ತಾಗುತ್ತಲ್ವ, ಈ ಬೆಳ್ಳುಳ್ಳಿ ಹಾಕ್ದಿರ ಮಾಡಿದಾಗ ಅವ್ರಿಗೆ.
ಏನಿಲ್ಲ, ಸ್ಮೆಲ್ ಬರ್ತದೆ ಅಷ್ಟೇ, ರುಚಿ ಏನು ಬರಲ್ಲ.
ಹ್ಮ್, ಹೌದು ಸರ್.
ಹ್ಮ್. ನಮಗ್ ಒಳ್ಳೇದಾಗೋದು ಮುಖ್ಯವೋ, ನಮ್ಮ ಬಾಯಿ ರುಚಿ ಮುಖ್ಯವೋ
ಹ್ಮ್.
ಅಲ್ವಾ?
ಹೌದು ಸರ್.
ಹ್ಮ್. ಮತ್ತೆ ಮನೇಲಿ ರಿಲೇಶನ್ಶಿಪ್ ಗಳೆಲ್ಲ ಹೇಗಿದಾವೆ? ಚೆನ್ನಾಗಿದಾವೆ ಎಲ್ಲರೂ ಸಪೋರ್ಟಿವ್ ಆಗಿ
ಹಾ, ರಿಲೇಷನ್ಸ್ ರಿಲೇಶನ್ಶಿಪ್ ಎಲ್ಲ ಚೆನ್ನಾಗಿದೆ ಸರ್.
ಮೊದ್ಲಿಗಿಂತ?
ಮೊದ್ಲಿಗಿಂತ ಚೆನ್ನಾಗಿದೆ.
ಮತ್ತೆ ಏನು ಗುಡಾಕೇಶ ಮಾಡೋರಿಗೆ ಏನ್ ಹೇಳ್ಬೇಕು, ಏನ್ ಹೇಳ್ತೀರಿ?
ಗುಡಾಕೇಶ ಮಾಡೋರ್ಗೆ ಏನ್ ಹೇಳೋದು ಅಂದ್ರೆ, ಗುಡಾಕೇಶ ಮಾಡೋದ್ರಿಂದ ನಮ್ಗೆ ಆ ಎಷ್ಟೋ ವರ್ಷದ ಸಮಸ್ಯೆಗಳೆಲ್ಲ ಅದೇ ಅದೇ ತಾನಾಗ್ ತಾನಾಗಿ ಸ- ಸಮಸ್ಯೆಗಳೆಲ್ಲ ಬಗೆಹರಿಸ್ತಾ ಇದೆ.
ಹ್ಮ್.
ಅದಾಗ ಅದೇ ಎಲ್ಲ ಪರಿಹಾರ ಪರಿಹಾರ ಆಗ್ತಾ ಬರ್ತಾ ಇದೆ.
ಹ್ಮ್.
ನಮಗೆ ಬೇಕಾ ಏನ್ ಅಚೀವ್ ಮಾಡ್ಬೇಕು ಅನ್ಕೊಂಡಿದೀವ ಅದೆಲ್ಲ ಅಚೀವ್ ಮಾಡ್ಬೋದು ಗುಡಾಕೇಶದಿಂದ.
ಮತ್ತೆ
ಮತ್ತೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಅಂತ ಶಾಂತ ಸ್ಥಿತಿಯಿಂದ ಇರ್ಬೋದು.
ಹ್ಮ್. ಹೆಲ್ತ್ ಹೆಲ್ತ್ ಚೆನ್ನಾಗಾಗುತ್ತಾ?
ಹೆಲ್ತ್ ಚೆನ್ನಾಗಾಗುತ್ತೆ. ಯಾಕಂದ್ರೆ ಹೋದ್ಸಲ ನನಗೊಂದು ಚೆಸ್ಟ್ ಅಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತಲ್ವ, ಅದು ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ರು ಏನು ಸಮಸ್ಯೆ ಇಲ್ಲ ಅಂತ ಬಂತು.
ಹ್ಮ್.
ಇದು ಇದು ಗುಡಾಕೇಶ ಮಾಡುವಾಗ ನನಗದು ಬಂದಿದ್ದು, ಅದರಿಂದ ನನಗೇನು ಸಮಸ್ಯೆ ಆಗಿಲ್ಲ.
Very good. Okay, ಹಿಂಗೆ ಕಂಟಿನ್ಯೂ ಮಾಡ್ತೀರಿ? ಎಷ್ಟು ದಿವಸ, ಯಾವಾಗ, ಎಷ್ಟು ದಿನ ಕಂಟಿನ್ಯೂ ಮಾಡ್ಬೇಕಂತ ಇದ್ದೀರಿ ಗುಡಾಕೇಶ?
ಕಂಟಿನ್ಯೂ ಇದೇ ತರ ಕಂಟಿನ್ಯೂ ಮಾಡ್ತೀನಿ ಸರ್.
ಒಟ್ಟಲ್ಲಿ ನಿಮ್ಮಲ್ಲಿ ಬದಲಾವಣೆ ಇದೆ, ನಿಮ್ಮಲ್ಲಿ, ಕುಟುಂಬದಲ್ಲಿ.
ಬದಲಾವಣೆ ಇದೆ, ನಾನು ಬಿಡಲ್ಲ ಇದನ್ನು.
ಹ್ಮ್ ಒಳ್ಳೇದಾಗಿದೆ.
ಹೌದು ಸರ್.
ಹ್ಮ್. ಈ ಬೇರೆಯವರಿಗೆ ಏನ್ ಹೇಳ್ತೀರಿ? ನಿಮ್ಮ ಸಂದೇಶ ಏನು, ಕೊನೆಯ ಸಂದೇಶ?
ಸಂದೇಶ ಏನಂದ್ರೆ, ಗುಡಾಕೇಶ ಮಾಡೋದ್ರಿಂದ ನಮ್ಗೆ ಈ ಜನ್ಮದಲ್ಲಿ ನಾವೇನ್ ಸಾಧನೆ ಮಾಡಿರ್ತೀವೋ ನೆಕ್ಸ್ಟ್ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಅದಕ್ಕೋಸ್ಕರ ಧ್ಯಾನದಲ್ಲಿ ಎಲ್ಲ ಇದೆ.
ಹ್ಮ್
ಧ್ಯಾನ ಮಾಡಿ ನಾವು ನಮ್ಮಲ್ಲಿರೋ ಆ ಚೈತನ್ಯ, ಆ ಶಕ್ತಿಯನ್ನು ನಾವು ತಿಳ್ಕೊಬೇಕಾಗಿದೆ.
ಹ್ಮ್
ಧ್ಯಾನದಿಂದ ಎಲ್ಲ ಗೊತ್ತಾಗುತ್ತೆ sir.
Very good madam. ಮತ್ತೆ ಏನೇನ್ ಗೊತ್ತಾಗಿದೆ?
ಇನ್ನೊಬ್ಬರ ಶತ್ರು ಶತ್ರು ಆದ್ರೂನು ಸಹ ಆ ಆತ್ಮ ನಮ್ಮನ್ನ ಒಳ್ಳೆ ಭಾವನೆಯಿಂದನೇ ನೋಡುತ್ತೆ. ಏನೋ ಅವರೇ ಒಂದ್ ಸ್ವಲ್ಪ ಕೂಲ್ ಆಗ್ತಾರೆ ಆತ್ಮದೃಷ್ಟಿಯಿಂದ ನೋಡಿದ್ರೆ.
ಹ್ಮ್ ಹೌದು. ಓಕೆ ಮೇಡಮ್, ಹ್ಮ್ ಕಂಟಿನ್ಯೂ ಮಾಡಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ತದೆ, ಆಗಿದೆ, ಇನ್ನೂ ಒಳ್ಳೇದಾಗುತ್ತೆ. ಹಾ, ಈಗ ರೀ ಕೆಲವ್ರು ಹೇಳ್ತಾರೆ ನಮ್ಗೆ ಇನ್ನೂ ಏನೋ ಆ, ಹೆಚ್ಚು ಆಗಿಲ್ಲ, ರಿಸಲ್ಟ್ ಸಿಕ್ಕಿಲ್ಲ ಅಂತ, ಏನ್ ಹೇಳ್ತೀರ ಅವ್ರಿಗೆ?
ಅದು ಅವರ ಕರ್ಮ ಫಲ ಸರ್. ಎಲ್ಲಾರ್ಗುನು ಒಂದೇ ಸಲ ಇ- ಇಷ್ಟೇ ದಿನಕ್ಕೆ ಸಿಗ್ಬೇಕು ಅಂತ ಏನಿಲ್ಲ.
ಹ್ಮ್
ಅವರವರ ಕರ್ಮಾನುಸಾರ ಅವರವರ ಪ್ರಯತ್ನ, ಅವರು ಯಾವ ತರ ಇರ ಧ್ಯಾನ ಮಾಡ್ತಾರೆ, ಯಾವ ತರ ಅವರು ಅವ್ರ ಪ್ರಯತ್ನ ಇಂಪಾರ್ಟೆಂಟ್ ಅಲ್ವಾ ಸರ್?
ಕರೆಕ್ಟ್.
ಎಲ್ಲಾರ್ಗು ಒಂದೇ ಸಲ ಒಂದ್ ಮಂತ್ಗೆ ಸಿಗ್ಬೇಕು, ಇಲ್ಲ ಒನ್ ಇಯರ್ ಸಿಗ್ಬೇಕು, ಇಲ್ಲ ಫಿಫ್ಟೀನ್ ಡೇಸ್ಗೆ ಸಿಗ್ಬೇಕು ಅಂತ ಏನಿಲ್ಲ.
ಹ್ಮ್
ಅವ್ರ ಪ್ರಯತ್ನ ಎಷ್ಟು ಹಾಕಿರ್ತಾರೆ ಅದ್ರ ಮೇಲೆ ಅದ್ರ ಮೇಲೆ ಆಮೇಲೆ ಹಿಂದಿನದು ಕರ್ಮ ಫಲನೂ ಇರ್ತೈತೆ. ಅದನ್ನು ನಮ್ಗೆ ಕರ್ಮ ಫಲನು ಕಳಿಬೇಕಲ್ವ?
ಹ್ಮ್
ಕಳೆದ್ರೆ ಬೇಗ ನಮ್ಗೆ ಫಲ ಸಿಗುತ್ತೆ. ಆ ಕರ್ಮ ಫಲ ಕಳ್ದಿಲ್ಲ ಅಂದ್ರೆ ಬೇಗ ನಮ್ಗೆ ಫಲ ಸಿಗಲ್ಲ.
ಹ್ಮ್. ಮತ್ತೆ ಏಕಾದಶಿ ಎಲ್ಲ ಅಳವಡಿಸ್ಕೊಂಡಿದ್ದೀರಾ?
ಆ ಏಕಾದಶಿ ಮಾಡ್ತೀನಿ ಸರ್. ಅದೇ ನಿರ್ಜಲ ಏಕಾದಶಿ ಇನ್ನು ಮಾಡಿಲ್ಲ ನಾನು. ನೀರು ಕುಡ್ ನೀ- ನೀರು ಕುಡಿದೀರಾ ಏಕಾದಶಿ ಮಾಡೋದಕ್ಕೆ? ಯಾಕಂದ್ರೆ ನಾವು ಜಾಬ್ಗೆ ಹೋಗ್ತೀವಲ್ವಾ, ಬಿಸಿಲಲ್ಲಿ ನಡ್ಕೊಂಡ್ ಹೋಗ್ಬೇಕು. ನೀರ್ ಕುಡಿದೀರಾ ಅಂದ್ರೆ ಅದು ಸ್ವಲ್ಪ ಕಷ್ಟ ಅನ್ಸುತ್ತೆ ನನ್ಗೆ. ನೀರ್ ಕುಡಿ ಕುಡಿದ್ಬಿಟ್ಟು ಬೇಕಾದ್ರೆ ಉಪವಾಸ ಮಾಡ್ತೀನಿ.
ವೆರಿ ಗುಡ್, ಆಯ್ತು, ಪ್ರಯತ್ನ ಮಾಡಿ. ಹಾ, ಮುಂದೆ ಮತ್ತೆ.
ನೀರ್ ಕುಡಿದಿರಾ ಆಗುತ್ತೆ, ನನ್ ಕೈಲಿ ಉಪವಾಸ ಮಾಡಿ ಅಭ್ಯಾಸ ಇದೆ. ಈ ನಿರ್ಜಲ ಉಪವಾಸ ಮಾಡಿ ಇನ್ನೂ ಅಭ್ಯಾಸ ಇಲ್ಲ ಸರ್.
ಆಯ್ತು, ಅಟ್ಲೀಸ್ಟ್ ಅಷ್ಟಾದ್ರೂ ಮಾಡ್ತಾ ಇದ್ದೀರಲ್ಲ. ಹಾ,
ಹಾ, ಆ ತರ ಮಾಡಕ್ಕಾಗುತ್ತೆ, ಅಭ್ಯಾಸ ಇದೆ ನನ್ಗೆ.
ಪ್ರಯತ್ನ ಮಾಡಿ ಅಷ್ಟೇ. ಹಾ, ನಿರ್ಜಲ ಮಾಡ್ತಾ ಇದ್ರು ಕೂಡ ನೀವು ನೀರ್ ಕುಡೀರಿ, ಆದ್ರೆ ಅಟ್ಲೀಸ್ಟ್ ಕುಡಿತೀನಿ ಅಂತ ಹೇಳಿ ಮತ್ತೆ ಮೂರೊತ್ತು ಬರೀ ಎತ್ತುತ್ತಾ ಇರಬಾರ್ದು.
ನೀರು ಕು- ನೀರು ಕುಡಿತೀನಿ ಅಂತ ಅದೇ ಅಭ್ಯಾಸ, ಅದೇ ನೀರು ಕುಡಿತಾನೆ ಇರಲ್ಲ.
ಕಷ್ಟ ಅನ್ಸಿದಾಗ
ಅವಶ್ಯಕತೆ ಬಾಯಿಗೆ ಈಗ ನೀರು ಬೇಕು ಅನ್ಸ್ದಾಗ ಸ್ವಲ್ಪ ನೀರು ಕುಡಿತೀನಿ.
ತುಂಬಾ ಕಷ್ಟ ಸರಿ, ಒಂದ್ ಸಾರಿ ಎರಡ್ ಸಾರಿ ಓಕೆ.
ಹ್ಮ್.
ಹ್ಮ್
ಹಾ ಸರಿ.
ಓಕೆ ಮೇಡಮ್, ಎಲ್ಲರೂ ಮಾಡಿ. ಹ್ಮ್ ಏಕಾದಶಿಯನ್ನ.
ಹ್ಮ್.